ಅನ್ನಭಾಗ್ಯದ ಬಾಕಿ ಹಣವನ್ನ ಶೀಘ್ರದಲ್ಲೇ ಹಾಕ್ತೇವೆ, ಶೀಘ್ರದಲ್ಲೇ ಅನ್ನಭಾಗ್ಯದ ಬಾಕಿ ಹಣವನ್ನ ಹಾಕ್ತೇವೆ ಅಂತ ಬೆಂಗಳೂರಿನಲ್ಲಿ ಆಹಾರ ಸಚಿವ ಮುನಿಯಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನವೆಂಬರ್, ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣ ಪರಿಷ್ಕರಣೆ ಕಾರ್ಯಕ್ರಮ ಇದ್ದಿದ್ರಿಂದ ಸಮಸ್ಯೆ ಆಯಿತು. ಎಪಿಎಲ್, ಬಿಪಿಎಲ್ ಗೊಂದಲ ಇದ್ದಿದ್ರಿಂದ ತಡವಾಗಿದೆ, ಆದಷ್ಟು ಬೇಗ 3 ತಿಂಗಳ ಹಣವನ್ನ ಹಾಕ್ತೇವೆ ಎಂದಿದ್ದಾರೆ.
ಒಂದು ಅಪೀಲನ್ನು ಕೂಡ ಮಾಡಿದ್ದೇನೆ. ಬಹುತೇಕ ನಾವು ವಾರ ದಿನದಲ್ಲಿ ಒಂದು ಅಪೀಲ್ ಮಾಡ್ತೀವಿ, ನಿಮಗೆಲ್ಲ ತಿಳಿಸ್ತೇವೆ. ಯಾರು APL ಇದ್ದಾರೆ ದಯವಿಟ್ಟು ಅವರೇ ಸ್ವತಃ ಬಿಟ್ಟುಕೊಟ್ರೆ ಪೆನಾಲ್ಟಿ ತಪ್ಪೋಗ್ತದೆ. APL, sorry, APL BPL ಇದ್ದಾರೆ, ಪ್ಲೀಸ್ ಅರ್ಥ ಮಾಡಿ. ಯಾರು BPL ಪಟ್ಟಿಯಲ್ಲಿರೋ APLನವರು ಮೊದಲೇ ಅವರೇ, ನಾವು ಅಪೀಲ್ ಮಾಡ್ತೀವಿ ಅವ್ರಿಗೆ, ಅವ್ರು ಬಿಟ್ಟುಕೊಟ್ರೆ ಅವ್ರಿಗೆ ಪೆನಾಲ್ಟಿ ಇರಲ್ಲ. ನಾವು ಹೇಳಿದ ಮೇಲೇನು ಅವ್ರು ಬಿಟ್ಕೊಡ್ತಾ ಇದ್ದರೆ ಪೆನಾಲ್ಟಿ ಹಾಕಲೇಬೇಕಾಗ್ತದೆ. ಅದಕ್ಕೊಂದು ಪೆನಾಲ್ಟಿ ಏನಂತ ಕಾನೂನಿದೆ, ಗೈಡ್ಲೈನ್ಸ್ ಇದೆ. ಅದನ್ನು ಅಲ್ಲಲ್ಲ, ನಾನು ಆ ಗೈಡ್ಲೈನ್ಸ್ ಇದನ್ನು ಒಂದು ಪ್ರಚಾರಕ್ಕೆ ಒಂದು ಅಡ್ವರ್ಟೈಸ್ಮೆಂಟೇ ಕೊಟ್ಬಿಡ್ತೀವಿ. ಒಂದು ವಾರದ ದಿನದಲ್ಲಿ ಏನು ಮಾಡ್ತೀವಿ, ಆ ಗೈಡ್ಲೈನ್ಸ್ ಎಲ್ಲ ಹಾಕ್ತೀವಿ. ನೋಡಪ್ಪ, ನಿಮಗೊಂದು ಟೈಮ್ ಕೊಟ್ಟಿದ್ದೀವಿ, ಒಳಗಡೆ ವಾಪಸ್ ಬರ್ರಿ. ಇನ್ನೂ BPL ಅವ್ರು ಕಾಯ್ತಾ ಇರೋರು ಕೊಡೋಣ. APL ಅವ್ರು ನೀವು ವಿನಾಕಾರಣ ತಗೊಳ್ತಾ ಇದ್ದೀರಾ, ನೀವು ಈಚೆ ಬಂದರೆ ಇನ್ನೂ BPL ಅವ್ರು ಕಾಯ್ತಾ ಇರೋರ್ಗೆ ಸಹಾಯ ಮಾಡೋಣ ಅಂತ ಕೇಳ್ತೀವಿ. ಒಂದು ವೇಳೆ ಸಕಾಲದಲ್ಲಿ, ಪೂರ್ತಿ ಹೇಳ್ತೀವಿ, ಒಂದು ವೇಳೆ ಸಕಾಲಕ್ಕೆ ಅವ್ರು ಬರೆದಿದ್ರೆ ನಾವು ಪೆನಾಲ್ಟಿ ಅನಿವಾರ್ಯವಾಗಿ ಹಾಕ್ಬೇಕಾಗ್ತದೆ. ಇದಕ್ಕೆ ಟೈಮ್ ನಿಗದಿ ಮಾಡ್ತೀವಿ. ಆಫೀಸರ್ಸು ನಾನು ಕುಂತು ಮಾತಾಡಿ ಅಡ್ವರ್ಟೈಸ್ಮೆಂಟಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ವಿತಿನ್ ಎ ವೀಕ್, ಒಂದು ವಾರದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಅದರ ಡೇಟು ಟೈಮು ಎಲ್ಲ ಹೇಳಿ ಸಾರ್ವಜನಿಕ ತಿಳುವಳಿಕೆ ಆಗಲಿ ಅಂತ ಮಾಡ್ತೀವಿ.